ನಮಸ್ಕಾರ ಸ್ನೇಹಿತರೆ, ಕಾಗೆಯು ಹಿಂದೂ ಧರ್ಮ ಮತ್ತು ಪ್ರಾಚೀನ ಶಕುನಶಾಸ್ತ್ರಗಳಲ್ಲಿ ಅಸಾಮಾನ್ಯ ಸ್ಥಾನವನ್ನು ಪಡೆದಿದೆ. ಇದು ಕೇವಲ ಒಂದು ಕಪ್ಪು ಬಣ್ಣದ ಪಕ್ಷಿ ಅಲ್ಲ, ಮನುಷ್ಯನ ಜೀವನ, ಮರಣ, ಪಿತೃಗಳ ತೃಪ್ತಿ ಮತ್ತು ಯಮನ ಸಂದೇಶವಾಹಕ ಎಂದು ಸಾವಿರಾರು ವರ್ಷಗಳಿಂದ ನಂಬಿಕೆ ಇದೆ. ವಿಶೇಷವಾಗಿ ಶ್ರಾದ್ದ ಕರ್ಮದಲ್ಲಿ ಪಿತೃಗಳಿಗೆ ಬಲಿ, ತರ್ಪಣ, ಪಿಂಡ ಅರ್ಪಣೆ ಮಾಡಿದಾಗ ಪಿತೃಗಳು ಅದನ್ನು ಸ್ವೀಕರಿಸುವ ಸಂಕೇತವಾಗಿ ಕಾಗೆಯ ಬರುವಿಕೆ ಅತ್ಯಂತ ಪ್ರಮುಖವಾಗಿ ಪರಿಗಣಿಸಲಾಗಿದೆ. ಕಾಗೆ ಬಂದು ತಿನ್ನುವುದು ಎಂದರೆ ಪಿತೃಗಳಿಗೆ ತೃಪ್ತಿ ಎಂದು ನಂಬಲಾಗಿದೆ. ಇದರಲ್ಲಿ ಅತೀಂದ್ರಿಯ ಅರ್ಥವಿದೆ. ಕಾಗೆಯು ಪಿತೃಲೋಕ ಮತ್ತು ಭೂಲೋಕದ ಮಧ್ಯೆ ಇರುವ ನಾಜೂಕು ಕಂಪನಗಳನ್ನು ಗ್ರಹಿಸುವ ಶಕ್ತಿ ಇದೆ. ಯಮನ ದಿಕ್ಕಾದ ದಕ್ಷಿಣದೊಂದಿಗೆ ಇದರ ಸಂಬಂಧ ವಿಶೇಷ. ಮರಣಶಕ್ತಿಯ ಹರಿವನ್ನು ಕಾಗೆಯು ಇತರ ಪಕ್ಷಿಗಳಿಗಿಂತ ವೇಗವಾಗಿ ಗುರುತಿಸುತ್ತದೆ. ಕಾಗೆಯ ವರ್ತನೆ, ಚಲನೆ, ಕೂಗು, ದಿಕ್ಕು ಮತ್ತು ಸಮಯ ಇವುಗಳಲ್ಲಿ ಯಾವುದು ಸಾಮಾನ್ಯವಾಗಿ ನಡೆಯುವುದಿಲ್ಲ. ಇವೆಲ್ಲ ಪಿತೃಲೋಕದ ಅನುಸಂಧಾನದ ಭಾಗಗಳು. ಅದೇ ಕಾರಣಕ್ಕೆ ಮನೆಯವರು ಪಿತೃಗಳಿಗೆ ಮಾಡಬೇಕಾದ ಕಾರ್ಯ ತಪ್ಪಿದಾಗ ಕಾಗೆಯ ವರ್ತನೆ ಅಸಹಜವಾಗುತ್ತದೆ. ಉದಾಹರಣೆಗೆ, ಮನೆಯೊಳಗೆ ಬಂದು ತೀಕ್ಷ್ಣವಾಗಿ ಕೂಗುವುದು, ಜೀವನದಲ್ಲಿ ಕಾಣುವ ಅನೇಕ ಅಶುಭ ಘಟನೆಗಳಿಗೆ ಕಾಗೆಯ ವರ್ತನೆ ಅವಲೋಕನ ಮಾಡುವುದು ಪ್ರಾಚೀನ ಕಾಲದಿಂದ ಋಷಿ ಮುನಿಗಳು ಬಳಸಿದ ಶಕುನ ಜ್ಞಾನವಾಗಿತ್ತು. ಕಾಗೆಯ ಬುದ್ಧಿ ಒಂದು ಸಾಮಾನ್ಯ ಪಕ್ಷಿಯ ಮಟ್ಟದಲ್ಲಿಲ್ಲ. ವಿಶ್ವದ ಅನೇಕ ವಿಜ್ಞಾನಿಗಳು ಕಾಗೆಯ ಬುದ್ಧಿಶಕ್ತಿಯನ್ನು 5 ವರ್ಷದ ಮನುಷ್ಯನ ಮಗುವಿನ ಮಟ್ಟಕ್ಕೆ ಹೋಲಿಸಲಾಗಿದೆ. ಕಾಗೆಗೆ ಮನುಷ್ಯನ ಮುಖ, ಧ್ವನಿ, ನಡೆನುಡಿಗಳನ್ನು ಗುರುತಿಸಲು ಅಪರೂಪದ ಸಾಮರ್ಥ್ಯವಿದೆ. ಇದರ ನೆನಪಿನ ಶಕ್ತಿ ಅತ್ಯಂತ ತೀಕ್ಷ್ಣ. ಒಂದು ಬಾರಿ ಕೋಪಗೊಂಡ ಕಾಗೆ ವರ್ಷಗಳವರೆಗೆ ಮನುಷ್ಯನನ್ನು ನೆನಪಿನಲ್ಲಿಟ್ಟುಕೊಳ್ಳುತ್ತದೆ. ಇದೇ ಕಾರಣಕ್ಕೆ ಪಿತೃಲೋಕದ ಸಂದೇಶಗಳನ್ನು ಮನುಷ್ಯರಿಗೆ ತಲುಪಿಸಲು ಕಾಗೆಯನ್ನು ಪಿತೃವಾಹಕ ಎಂದು ಗ್ರಂಥಗಳಲ್ಲಿ ಹೇಳಲಾಗಿದೆ. ಶ್ರಾದ್ದದ ಸಂದರ್ಭದಲ್ಲಿ ಕಾಗೆ ಮೊದಲಿಗೆ ಬರುವುದು, ಪಿತೃಗಳು ಅದನ್ನು ತಮ್ಮ ಪ್ರತಿನಿಧಿಯಂತೆ ಬಳಸುತ್ತಾರೆ ಎನ್ನುವ ನಂಬಿಕೆ ಇದೆ. ಮನುಷ್ಯನ ಮನೆಯಲ್ಲಿ ನಕಾರಾತ್ಮಕ ಶಕ್ತಿ ಹೆಚ್ಚಿದಾಗ ಅಥವಾ ಸಂಸ್ಕಾರಗಳು ತಪ್ಪಿದಾಗ ಕಾಗೆಯ ಚಲನೆ ಬದಲಾಗುವುದು. ಮರಣಶಕ್ತಿ, ದುಃಖಶಕ್ತಿ, ಆತ್ಮಶಕ್ತಿ ಮತ್ತು ದುಷ್ಟಶಕ್ತಿ ತರಂಗಗಳನ್ನು ಕಾಗೆಯು ಇತರ ಜೀವಿಗಳು ಮೀರಿಸುವ ಮಟ್ಟದಲ್ಲಿ ಪತ್ತೆ ಹಚ್ಚುತ್ತದೆ. ಕಾಗೆಯ ಕಣ್ಣುಗಳಲ್ಲಿ ರಾತ್ರಿ ಹಗಲು ಎರಡರಲ್ಲೂ ಶಕ್ತಿ ಇದೆ. ಅದರ ದೃಷ್ಟಿ ಸಾಮಾನ್ಯ ಮನುಷ್ಯನಿಗಿಂತ ಸುಮಾರು 4 ಪಟ್ಟು ತೀಕ್ಷ್ಣ. ಇದರಿಂದಲೇ ಕಾಗೆ ಪಿತೃಲೋಕದ ಸೂಕ್ಷ್ಮ ಕಂಪನಗಳನ್ನು ಭೂಮಿಯ ಮೇಲೆ ಅನುಭವಿಸಿ ಪ್ರತಿಸ್ಪಂದಿಸುತ್ತದೆ. ಇದು ಕೇವಲ ನಂಬಿಕೆ ಅಲ್ಲ. ಕಾಗೆಯು ಮನುಷ್ಯನಲ್ಲಾಗುವ ಆರೋಗ್ಯ ಬದಲಾವಣೆ, ಮನೆಯಲ್ಲಿನ ಶೋಕ ಪರಿಸ್ಥಿತಿ, ಮರಣದ ಸಮಯದ ಗಾಬರಿ ಇವುಗಳನ್ನು ಮುನ್ನೆಚ್ಚರಿಕೆ ರೀತಿಯಲ್ಲಿ ಗುರುತು ಹಿಡಿಯುವ ಶಕ್ತಿ ಹೊಂದಿದೆ ಎಂದು ಅನೇಕ ಸಂಸ್ಕೃತಿಗಳು ಒಪ್ಪಿಕೊಂಡಿವೆ. ಸ್ನೇಹಿತರೆ, ಈ ಸಂಚಿಕೆಯಲ್ಲಿ ಕಾಗೆಯು ನೀಡುವ ಶುಭ ಮತ್ತು ಅಶುಭ ಶಕುನಗಳ ಬಗ್ಗೆ ಎಲ್ಲವನ್ನು ಇಲ್ಲಿ ವಿವರವಾಗಿ ತಿಳಿದುಕೊಳ್ಳೋಣ ಬನ್ನಿ.
ಸ್ನೇಹಿತರೆ, ಈ ಸಂಚಿಕೆಯಲ್ಲಿ ನೀವು ತಿಳಿದುಕೊಳ್ಳುವ ಅಂಶಗಳು ಕಾಗೆಯ ಕೂಗು, ದಿಕ್ಕು ಮತ್ತು ಸಮಯ, ಮರಣ, ಐಶ್ವರ್ಯ, ಮದುವೆ, ಅಪಾಯ ಎಲ್ಲವೂ ಕಾಗೆಯ ಜೊತೆ ಹೇಗೆ ಜೋಡಿಸಲಾಗಿದೆ, ಕಾಗೆಯ ವಿಶೇಷ ಶಕ್ತಿ, ಮುಂಬರುವ ಘಟನೆಗಳನ್ನು ಮುಂಚಿತವಾಗಿ ಅರಿಯುವ ಸಾಮರ್ಥ್ಯ ಹೇಗಿರುತ್ತದೆ, ಪಿತೃಗಳು ಕಾಗೆಯ ಮೂಲಕ ಸಂದೇಶ ಯಾಕೆ ಕಳುಹಿಸುತ್ತಾರೆ, ಮನೆಗೆ ಬರುವ ಕಾಗೆಯ ವರ್ತನೆಯಲ್ಲಿ ಯಾವುದು ಶುಭ ಮತ್ತು ಅಶುಭ, ಇದೆಲ್ಲದರ ಬಗ್ಗೆ ಒಂದೊಂದಾಗಿ ವಿವರವಾಗಿ ತಿಳಿದುಕೊಳ್ಳೋಣ ಬನ್ನಿ. ಮೊದಲನೆಯದಾಗಿ ಕಾಗೆಗಳ ಜಗಳ. ಕಾಗೆಗಳ ಹಿಂಡು ನಿಮ್ಮ ಮನೆಗೆ ಬಂದು ಕುಳಿತು ಪರಸ್ಪರ ಜಗಳವಾಡಲು ಪ್ರಾರಂಭಿಸಿದರೆ ಮನೆಯ ಮಾಲೀಕರಿಗೆ ವಿಪತ್ತು ಬರಲಿದೆ ಎಂದು ಅರ್ಥ ಮಾಡಿಕೊಳ್ಳಬೇಕು. ಶಾಸ್ತ್ರ ಮತ್ತು ಪಿತೃತತ್ವಗಳಲ್ಲಿ ಇದು ಅತ್ಯಂತ ಗಂಭೀರ ಸೂಚನೆ ಎಂದು ಪರಿಗಣಿಸಲಾಗಿದೆ. ಕಾಗೆಗಳು ಸಾಮಾನ್ಯವಾಗಿ ಜಾಗವನ್ನು ಆಯ್ಕೆ ಮಾಡಿಕೊಳ್ಳಲು, ಆಹಾರಕ್ಕಾಗಿ ಅಥವಾ ತಮ್ಮ ಗುಂಪಿನ ಒಳಗಿನ ಸಂವಹನಕ್ಕಾಗಿ ಕೂಗುತ್ತವೆ. ಆದರೆ ವಿಶೇಷವಾಗಿ ಒಂದು ಮನೆಯ ಮೇಲೆ ಗುಂಪಿನಲ್ಲಿ ಸೇರಿ ನಿರಂತರ ಜಗಳ, ಪರಸ್ಪರ ಹೊಡೆದಾಟ ಮಾಡುವುದಾದರೆ ಅದು ಆ ಮನೆಯ ಆವರಣದಲ್ಲಿ ನಕಾರಾತ್ಮಕ ಶಕ್ತಿ ಹೆಚ್ಚಾಗಿದೆ ಎಂದು ಸೂಚಿಸುತ್ತದೆ. ಪುರಾಣಗಳಲ್ಲಿ ಕಾಗೆಯನ್ನು ಪಿತೃಗಳ ಸಂಪರ್ಕದ ವಾಹಕವೆಂದು ಹೇಳಲಾಗಿದ್ದು, ಪಿತೃಗಳ ಅತೃಪ್ತಿ, ನಾಡಿಕರ್ಮದ ವ್ಯತ್ಯಾಸ ಅಥವಾ ಪೂರ್ವಜರ ಅಪೂರ್ಣ ಕೆಲಸಗಳಿಂದ ಉಂಟಾಗುವ ಶಕ್ತಿಯ ಅಶಾಂತಿ ಕಾಗೆಗಳಿಗೆ ಮೊದಲೇ ಗೋಚರಿಸುತ್ತದೆ. ಇಂತಹ ಸಂದರ್ಭದಲ್ಲಿ ಕಾಗೆಗಳು ಅಸಹಜವಾಗಿ ವರ್ತಿಸುತ್ತವೆ ಮತ್ತು ಮನೆಯ ಮೇಲೆ ಗುಂಪಿನಿಂದ ಜಗಳ ತೋರಿಸುತ್ತವೆ. ಇದು ಆ ಮನೆಯಲ್ಲಿರುವವರಿಗೆ ವಿಪತ್ತು, ಹಣಕಾಸು ನಷ್ಟ, ಅನಾರೋಗ್ಯ ಅಥವಾ ಕುಟುಂಬದಲ್ಲಿ ಅಕಾಲಿಕ ಮರಣ ಸಂಭವಿಸುವ ಸೂಚನೆ ಎಂದು ಶಕುನಶಾಸ್ತ್ರ ಹೇಳುತ್ತದೆ. ಆದ್ದರಿಂದ ಇಂತಹ ಜಗಳವನ್ನು ಸಾಮಾನ್ಯ ಕೂಗು ಎಂದು ನಿರ್ಲಕ್ಷಿಸುವುದು ತಪ್ಪು. ಇದು ಮನೆಯಲ್ಲಿ ಪಿತೃಗಳಿಗೆ ತೃಪ್ತಿಕರವಾದ ಕಾರ್ಯಗಳನ್ನು, ದಾನ ಪೂಜೆಗಳನ್ನು ಮಾಡಬೇಕೆಂಬ ಸೂಚನೆಯೂ ಆಗಿದೆ. ಎರಡನೆಯದಾಗಿ, ಉತ್ತರ ದಿಕ್ಕಿನಿಂದ ಕಾಗೆಯ ಧ್ವನಿ ಕೇಳುವುದು. ಕಾಗೆಯ ಶಬ್ದದ ಮಹತ್ವವನ್ನು ಶಕುನಶಾಸ್ತ್ರಗಳಲ್ಲಿ ಅತ್ಯಂತ ಸೂಕ್ಷ್ಮವಾಗಿ ವಿವರಿಸಲಾಗಿದೆ. ವಿಶೇಷವಾಗಿ ಉತ್ತರ ಮತ್ತು ಪೂರ್ವ ದಿಕ್ಕಿನಲ್ಲಿ ಕೇಳಿಸುವ ಕಾಗೆಯ ಮೃದು ಧ್ವನಿ ಅತ್ಯಂತ ಶುಭಕರವಾದದ್ದೆಂದು ಪರಿಗಣಿಸಲಾಗಿದೆ. ಉತ್ತರ ದಿಕ್ಕು ಕುಬೇರನ ದಿಕ್ಕು. ಇದು ಧನ, ಐಶ್ವರ್ಯ ಮತ್ತು ಶುಭಶಕ್ತಿಯ ದಿಕ್ಕೆಂದು ವೇದಗಳು ಹೇಳುತ್ತವೆ. ಅದೇ ರೀತಿ ಪೂರ್ವ ದಿಕ್ಕು ದೇವತೆಗಳ ದಿಕ್ಕು. ಇದು ಶುಭೋದಯ ಮತ್ತು ಬೆಳಕಿನ ದಿಕ್ಕೆಂದು ಪರಿಗಣಿಸಲಾಗಿದೆ. ಆದ್ದರಿಂದ ಮಧ್ಯಾಹ್ನದ ಮೊದಲು ಶುಚಿತ್ವದ ಕಾಲದಲ್ಲಿ ಮರದ ಮೇಲೆ ಕುಳಿತಿರುವ ಕಾಗೆಯ ಮೃದು ಕೂಗು ಈ ಎರಡರಲ್ಲಿ ಯಾವುದಾದರೂ ದಿಕ್ಕಿನಲ್ಲಿ ಕೇಳಿದರೆ ಅದು ಆ ದಿನದ ಕಾರ್ಯಗಳು ಯಶಸ್ವಿಯಾಗಲಿವೆ ಎಂಬ ದೃಢ ಸೂಚನೆ. ಇದನ್ನು ಮನೆಯ ಅತಿಥಿಯ ಆಗಮನ, ಉತ್ತಮ ಸುದ್ದಿ, ಧನಲಾಭ ಅಥವಾ ಕುಟುಂಬದಲ್ಲಿ ಸಂತೋಷದ ವಿಚಾರ ಬರಲಿದೆ ಎನ್ನುವ ಪವಿತ್ರ ಶಕುನವೆಂದು ಹೇಳಲಾಗಿದೆ. ಸಂಸಾರದಲ್ಲಿ ಮಹಿಳೆ ಲಕ್ಷ್ಮೀ ತತ್ವವನ್ನು ಪ್ರತಿನಿಧಿಸುವುದರಿಂದ ಈ ಕೂಗು ಪತ್ನಿಯಿಂದ ಬರುವ ಸಂತೋಷ, ಕುಟುಂಬದ ಪ್ರಗತಿ ಮತ್ತು ಧನಸ್ಥಿತಿಯ ಏರಿಕೆ ಎಂದು ಕೂಡ ಪರಿಗಣಿಸಲಾಗುತ್ತದೆ. ಹಲವಾರು ಸಂಪ್ರದಾಯಗಳಲ್ಲಿ ದೀರ್ಘಕಾಲದ ಸಮಸ್ಯೆಗಳು ಕೂಡ ಪರಿಹಾರ ಕಾಣುವುದರ ಸೂಚನೆ ಎಂದು ಕೂಡ ವ್ಯಾಖ್ಯಾನಿಸಲಾಗಿದೆ. ಮೂರನೆಯದಾಗಿ, ದಕ್ಷಿಣ ದಿಕ್ಕಿನಿಂದ ಕಾಗೆಯ ಧ್ವನಿ ಕೇಳುವುದು. ಶಕುನಶಾಸ್ತ್ರ ಮತ್ತು ಗರುಡ ಪುರಾಣಗಳು ದಕ್ಷಿಣ ದಿಕ್ಕು ಹಾಗೂ ಕಾಗೆಯ ಶಬ್ದದ ಬಗ್ಗೆ ಅತ್ಯಂತ ಗಂಭೀರ ಸೂಚನೆಗಳನ್ನು ನೀಡಿವೆ. ದಕ್ಷಿಣ ದಿಕ್ಕು ಯಮನ ದಿಕ್ಕು, ಅಂದರೆ ಮರಣ, ಅಂತ್ಯಕರ್ಮ ಮತ್ತು ಪಿತೃಲೋಕದ ದಿಕ್ಕು. ಕಾಗೆಗಳು ಯಮನ ದೂತರೆಂದು ಹೇಳಲ್ಪಡುವುದರಿಂದ ಈ ದಿಕ್ಕಿನಲ್ಲಿ ಕಾಗೆಯ ವರ್ತನೆ ವಿಶೇಷವಾಗಿ ಗಮನಾರ್ಹ. ಕಾಗೆಯೊಂದು ಮನೆಯ ಮಾಳಿಗೆಯ ಮೇಲೆ ಬಂದು ದಕ್ಷಿಣದತ್ತ ಮುಖ ಮಾಡಿ ಕೂಗುತ್ತಿದ್ದರೆ ಇದು ಸಾಮಾನ್ಯ ಶಬ್ದವಲ್ಲ. ಇದು ನೇರವಾಗಿ ಆ ಮನೆಯ ಮೇಲೆ ಮರಣ ಅಥವಾ ದೊಡ್ಡ ಅಪಾಯ ಆವರಿಸುತ್ತಿದೆ ಎಂಬ ಸಂಕೇತವೆಂದು ಶಕುನಶಾಸ್ತ್ರ ಹೇಳುತ್ತದೆ. ಇದನ್ನು ಅಪಮೃತ್ಯು ಶಕುನ ಎಂದು ಕರೆಯಲಾಗುತ್ತದೆ. ಮನೆಯಲ್ಲಿರುವ ಹಿರಿಯರಿಗೆ, ಅಸ್ವಸ್ಥರಿಗೆ ಅಥವಾ ಹೆಚ್ಚು ದುರ್ಬಲ ಆರೋಗ್ಯ ಹೊಂದಿರುವ ವ್ಯಕ್ತಿಗಳಿಗೆ ಅಪಾಯ ಹೆಚ್ಚಾಗುತ್ತದೆ. ಕೆಲವರ ಜೀವನದಲ್ಲಿ ತೀವ್ರವಾದ ದುರಂತದ ರೂಪದಲ್ಲಿ ಅಪಘಾತ, ಗಂಭೀರ ಅನಾರೋಗ್ಯ ಸಮಸ್ಯೆಗಳು, ಶಸ್ತ್ರಚಿಕಿತ್ಸೆಯ ಅಪಾಯ ಅಥವಾ ಕುಟುಂಬದಲ್ಲಿ ದೊಡ್ಡ ನಷ್ಟ ಇವುಗಳಲ್ಲಿ ಒಂದನ್ನು ಇದು ಸೂಚಿಸುತ್ತವೆ. ಧಾರ್ಮಿಕವಾಗಿ ನೋಡಿದರೆ ಇದು ಪಿತೃ ಅತೃಪ್ತಿಯ ತೀವ್ರ ಸೂಚನೆ. ಪಿತೃಗಳ ಸಂತೃಪ್ತಿಗಾಗಿ ಶ್ರಾದ್ದ, ತರ್ಪಣ, ದಾನ, ಧರ್ಮ ಮತ್ತು ಜಪತಪಗಳನ್ನು ನೆರವೇರಿಸುವುದು ಅತ್ಯಂತ ಮುಖ್ಯವೆಂದು ವೇದಗಳು ಸಾರುತ್ತವೆ. ನಾಲ್ಕನೆಯದಾಗಿ, ಕಾಗೆ ನೀರು ಕುಡಿಯುತ್ತಿರುವುದನ್ನು ನೋಡುವುದು. ಕಾಗೆಯು ಪಾತ್ರೆಯಲ್ಲಿ ಅಥವಾ ಹೊಂಡದ ಬಳಿ ನಿಂತು ನೀರು ಕುಡಿಯುತ್ತಿರುವ ದೃಶ್ಯವನ್ನು ನೋಡಿದರೆ ಅದು ಶಕುನಶಾಸ್ತ್ರದ ಪ್ರಕಾರ ಅತ್ಯಂತ ಶುಭವೆಂದು ಹೇಳಲಾಗಿದೆ. ವಿಶೇಷವಾಗಿ ನೀವು ಯಾವುದೋ ಕೆಲಸಕ್ಕೆ ಹೊರಟಿರುವಾಗ ಈ ದೃಶ್ಯ ಕಣ್ಣಿಗೆ ಬೀಳುವುದಾದರೆ ಆ ಕೆಲಸದಲ್ಲಿ ಯಶಸ್ಸು ಖಚಿತವೆಂದು ಪರಿಗಣಿಸಲಾಗಿದೆ. ನೀರು ಜೀವನದ ಶುದ್ಧತೆಯ ಮತ್ತು ಚೈತನ್ಯದ ಸಂಕೇತ. ಕಾಗೆ ಪಿತೃಶಕ್ತಿಯ ಸಂಕೇತವಾದ ಪಕ್ಷಿ. ಈ ನೀರನ್ನು ಕುಡಿಯುತ್ತಿರುವಾಗ ಪ್ರಕೃತಿಯೊಂದಿಗೆ ಒಂದು ಸಮತೋಲನವನ್ನು ನಿರ್ಮಿಸುತ್ತದೆ. ಈ ಶಕುನವನ್ನು ನೋಡಿದ ವ್ಯಕ್ತಿಯ ಜೀವನದಲ್ಲಿಯೂ ಶಕ್ತಿ ಚಕ್ರ ಸಕಾರಾತ್ಮಕವಾಗಿ ಚಲಿಸಲು ಆರಂಭಿಸುತ್ತದೆ. ಇದು ಹಣಕಾಸಿನ ಲಾಭ, ವ್ಯಾಪಾರದಲ್ಲಿ ಮುಂದುವರಿಕೆ, ಸಾಲ ಮುಕ್ತಿ ಅಥವಾ ಆಕಸ್ಮಿಕ ಲಾಭದ ಸೂಚನೆಯನ್ನು ನೀಡುತ್ತದೆ. ಪ್ರಯಾಣಕ್ಕೆ ಹೊರಡುವವರಿಗೆ ಇದು ಜ್ಯೋತಿಷ್ಯದಲ್ಲಿ ಉತ್ತಮ ಫಲಿತಾಂಶದ ಮುನ್ಸೂಚನೆ ಎಂದು ವ್ಯಾಖ್ಯಾನಿಸಲಾಗಿದೆ. ಕೆಲ ಶಾಸ್ತ್ರಗಳು ಇದನ್ನು ಧನಪ್ರವಾಹ ಶುರುವಾಗುವ ದೈವ ಚಿಹ್ನೆ ಎಂದು ಉಲ್ಲೇಖಿಸಲಾಗಿದೆ. ಅಂದರೆ ಮನೆಯಲ್ಲಿ ಐಶ್ವರ್ಯ ಹೆಚ್ಚುವ ಸೂಚನೆ ಎಂದು ಹೇಳುತ್ತವೆ. ಐದನೆಯದಾಗಿ, ಆಹಾರವನ್ನು ಹಿಡಿದು ಹಾರುತ್ತಿರುವ ಕಾಗೆಯನ್ನು ನೋಡುವುದು. ಕಾಗೆಯು ತನ್ನ ಬಾಯಲ್ಲಿ ರೊಟ್ಟಿ, ಮಾಂಸ ಅಥವಾ ಯಾವುದಾದರೂ ಆಹಾರದ ತುಂಡು ಹಿಡಿದು ಹಾರುತ್ತಿರುವುದನ್ನು ನೋಡುವುದು ಅತ್ಯಂತ ಶುಭ ಮತ್ತು ವಿರಳ ಶಕುನ. ಕಾಗೆಗಳು ಸಾಮಾನ್ಯವಾಗಿ ತಮ್ಮ ಆಹಾರವನ್ನು ತೋಟ, ಮರದ ಕೊಂಬೆ ಅಥವಾ ಮನೆಯ ಮೇಲ್ಛಾವಣಿ ಮೇಲೆ ಕುಳಿತು ತಿನ್ನುತ್ತವೆ. ಆದರೆ ಆಹಾರ ಹಿಡಿದು ಹಾರುತ್ತಿರುವುದು ಅಥವಾ ಮಾಂಸದ ತುಂಡನ್ನು ಕಚ್ಚಿಕೊಂಡು ಹಾರುತ್ತಿರುವುದನ್ನು ಕಂಡರೆ ನೀವು ಯಾವುದೋ ದೊಡ್ಡ ಆಸೆ ಶೀಘ್ರದಲ್ಲೇ ಈಡೇರುತ್ತದೆ ಎಂಬುದನ್ನು ಅರ್ಥ ಮಾಡಿಕೊಳ್ಳಬೇಕು. ಅದರ ಸಾಧನೆ ಮತ್ತು ಸಂಪಾದನೆ ಶಕ್ತಿಯನ್ನು ಹೆಚ್ಚಿಸುತ್ತದೆ ಎಂದು ಶಕುನಶಾಸ್ತ್ರ ಹೇಳುತ್ತದೆ. ಇದನ್ನು ಭೋಗಕಾಲ ಎಂದು ಕರೆಯಲಾಗುತ್ತದೆ. ನೀವು ದೀರ್ಘಕಾಲದಿಂದ ಕಾಯುತ್ತಿದ್ದ ಆಸೆಗಳು, ಕೆಲಸ, ಅವಕಾಶ, ಸಂಬಂಧ ಅಥವಾ ಹಣಕಾಸಿನ ಪ್ರಗತಿ ಶೀಘ್ರದಲ್ಲಿಯೇ ಈಡೇರುವ ಸೂಚನೆ ಇದಾಗಿದೆ. ಕೆಲ ಪುರಾಣಗಳು ಇದನ್ನು ಪಿತೃ ಅನುಗ್ರಹ ಎಂದು ಸಹ ಪರಿಗಣಿಸುತ್ತವೆ. ಅಂದರೆ ಪೂರ್ವಜರ ಆಶೀರ್ವಾದದಿಂದ ಕಾರ್ಯಸಾಧನೆ ಆಗಲಿದೆ. ವ್ಯಾಪಾರಿಗಳಿಗೆ ಇದು ವಿಶೇಷವಾಗಿ ಶುಭ, ಏಕೆಂದರೆ ಇದು ಹೊಸ ಒಪ್ಪಂದ, ಲಾಭದಾಯಕ ವ್ಯವಹಾರ ಅಥವಾ ಹೂಡಿಕೆಗಳ ಯಶಸ್ಸನ್ನು ಸೂಚಿಸುತ್ತದೆ. ವಿದ್ಯಾರ್ಥಿಗಳಿಗೆ ಇದು ಫಲಕಾರಿ, ಪರೀಕ್ಷಾ ಯಶಸ್ಸು ಅಥವಾ ಹೊಸ ಅವಕಾಶಗಳನ್ನು ತರಬಹುದು. ಜೀವನದಲ್ಲಿ ಅಡಚಣೆಗಳು ತೆರಳುತ್ತಿರುವ ಕಾಲದ ಆರಂಭ ಎನ್ನುವ ಅರ್ಥವೂ ಇದೆ. ಆರನೆಯದಾಗಿ, ಕಾಗೆ ವ್ಯಕ್ತಿಯನ್ನು ಸ್ಪರ್ಶಿಸಿದರೆ. ಭಾರತೀಯ ಜನಪದ ನಂಬಿಕೆಗಳಲ್ಲಿ ಕಾಗೆ ವ್ಯಕ್ತಿಯನ್ನು ಸ್ಪರ್ಶಿಸುವುದು ಅಥವಾ ದೇಹಕ್ಕೆ ಅಪ್ಪಳಿಸುವುದು ಸಾಮಾನ್ಯ ಘಟನೆ ಅಲ್ಲ ಎಂದು ಹೇಳಲಾಗಿದೆ. ಕಾಗೆ ಸಾಮಾನ್ಯವಾಗಿ ವ್ಯಕ್ತಿಗಳನ್ನು ತಪ್ಪಿಸಿ ಹಾರಾಡುವ ಪಕ್ಷಿ. ಆದರೆ ಅದು ಏಕಾಏಕಿ ಬಂದು ವ್ಯಕ್ತಿಯ ಭುಜ, ಕೈ ಅಥವಾ ತಲೆಗೆ ಹೊಡೆದರೆ ಅದನ್ನು ಅಶುಭ ಸೂಚನೆ ಎಂದು ಜನರು ನಂಬುತ್ತಾರೆ. ವಿಶೇಷವಾಗಿ ಕಾಗೆಯು ವ್ಯಕ್ತಿಯ ತಲೆಯ ಮೇಲೆ ಬಂದು ಕುಳಿತರೆ ಅದು ಅತ್ಯಂತ ಕೆಟ್ಟ ಶಕುನವೆಂದು ಪರಿಗಣಿಸಲಾಗುತ್ತದೆ. ಇದರಿಂದ ಆ ವ್ಯಕ್ತಿಗೆ ಭವಿಷ್ಯದಲ್ಲಿ ದುಃಖ, ಕಷ್ಟಗಳು, ಅನಿರೀಕ್ಷಿತ ನಷ್ಟಗಳು ಅಥವಾ ಜೀವ ಅಪಾಯದಂತಹ ಪರಿಸ್ಥಿತಿಗಳು ಉಂಟಾಗಬಹುದು. ಹಲವಾರು ಗ್ರಾಮೀಣ ಪ್ರದೇಶಗಳಲ್ಲಿ ಸಾಮಾನ್ಯ. ಕೆಲವೆಡೆ ಇದನ್ನು ಪೂರ್ವಜರ ಎಚ್ಚರಿಕೆಯ ಸಂಕೇತವೆಂದು ಹೇಳಲಾಗುತ್ತದೆ. ಅಂದರೆ ತಕ್ಷಣ ಜಾಗರೂಕರಾಗಿರಿ, ನಿಮ್ಮ ಜೀವನದಲ್ಲಿ ಯಾವುದೋ ತಪ್ಪು ದಾರಿಗೆ ಹೋಗುತ್ತಿರುವಿರಿ ಎಂಬ ಸಂದೇಶ. ಆದರೆ ವೈಜ್ಞಾನಿಕ ದೃಷ್ಟಿಯಿಂದ ನೋಡಿದರೆ ಕಾಗೆ ವ್ಯಕ್ತಿಯನ್ನು ಸ್ಪರ್ಶಿಸುವುದು ಸಾಮಾನ್ಯವಾಗಿ ಅದರ ಭಯ, ಆಹಾರದ ಹುಡುಕಾಟ ಅಥವಾ ಪರಿಸರದಲ್ಲಿ ಉಂಟಾದ ಗಲಾಟೆಯಿಂದಾಗಿರಬಹುದು. ಆದರೂ ಜನಪದ ನಂಬಿಕೆಗಳಲ್ಲಿ ಇದಕ್ಕೆ ಆಧ್ಯಾತ್ಮಿಕ ಅರ್ಥವನ್ನು ನೀಡಲಾಗಿದೆ. ಇದಾದ ನಂತರ ಕೆಲವರು ದೇವರ ಪ್ರಾರ್ಥನೆ ಮಾಡುವುದು, ದಾನ ನೀಡುವುದು, ಪೂರ್ವಜರಿಗೆ ತರ್ಪಣ ಮಾಡುವಂತಹ ಶಾಂತಿ ಕ್ರಮಗಳನ್ನು ಅನುಸರಿಸುತ್ತಾರೆ. ಆದ್ದರಿಂದ ಈ ಶಕುನವು ಭೌತಿಕ ಘಟನೆಯಾಗಿದ್ದರೂ ಜನರ ನಂಬಿಕೆಗಳಲ್ಲಿ ಇದು ಭಾರೀ ತೂಕವನ್ನು ಹೊಂದಿದೆ. ಏಳನೆಯದಾಗಿ, ಕಾಗೆ ಪಾದವನ್ನು ಸ್ಪರ್ಶಿಸಿದರೆ. ಬೆಳಿಗ್ಗೆ ಹೊರಗೆ ಹೋಗುತ್ತಿರುವಾಗ ಕಾಗೆಯೊಂದು ನಿಮ್ಮ ಪಾದಗಳನ್ನು ಸ್ವಲ್ಪ ಮಟ್ಟಿಗೆ ಸ್ಪರ್ಶಿಸಿದರೆ ಅದು ಧಾರ್ಮಿಕವಾಗಿ ಅತ್ಯಂತ ಮಂಗಳಕರವಾದ ಶಕುನವೆಂದು ಪರಿಗಣಿಸಲಾಗಿದೆ. ಪಾದಗಳು ಮಾನವನ ಗಮ್ಯಸ್ಥಾನ ಮತ್ತು ಜೀವನದ ದಿಕ್ಕಿಗೆ ಸಂಕೇತ. ಕಾಗೆಯು ಪಾದವನ್ನು ಮುಟ್ಟುವುದು ಅಂದರೆ ಪಿತೃಲೋಕದಿಂದ ಅನುಗ್ರಹ ದೊರೆಯುತ್ತಿರುವ ಸಂಕೇತವಾಗಿದೆ.
ಇದರ ವಿಶೇಷತೆ ಏನೆಂದರೆ, ಇದು ಅಂತರಂಗ ಮತ್ತು ಪ್ರಕೃತಿಯ ಶಕ್ತಿ ಒಂದಾಗಿ ಸಕ್ರಿಯವಾಗುವ ಈ ಸಂದರ್ಭದಲ್ಲಿ ಕಾಗೆಯು ಸ್ಪರ್ಶಿಸಿದರೆ ಅದನ್ನು ಮುಂದಿನ ಯಶಸ್ಸಿನ ಸೂಚನೆ ಎಂದು ಹೇಳುತ್ತಾರೆ. ಕಾಗೆಯು ವ್ಯಕ್ತಿಯೊಂದಿಗೆ ಮಾಡುವ ಈ ಸಂಪರ್ಕವು ಪ್ರಗತಿಗೆ ಮಾರ್ಗ ತೋರಿಸುತ್ತದೆ ಎನ್ನುವ ನಂಬಿಕೆ ಇದೆ. ವಿಶೇಷವಾಗಿ ಹೊಸ ಕೆಲಸ, ವ್ಯಾಪಾರ, ಪರೀಕ್ಷೆ, ಪ್ರಯಾಣ ಅಥವಾ ಪ್ರಮುಖ ನಿರ್ಧಾರಗಳನ್ನು ಕೈಗೊಳ್ಳುವ ದಿನದಲ್ಲಿ ಈ ಶಕುನ ಕಂಡರೆ ಆ ಕಾರ್ಯ ಯಶಸ್ವಿಯಾಗುತ್ತದೆ ಎಂದು ಹೇಳುವ ದೃಢ ಸೂಚನೆ. ಇದನ್ನು ಕಾಕಲಕ್ಷ್ಮಿ ಶಕುನ ಎಂದು ಕರೆಯಲಾಗುತ್ತದೆ. ವ್ಯಕ್ತಿಯ ಜೀವನದ ದಿಕ್ಕು ಸರಿಯಾಗುತ್ತಿದೆ, ಪಿತೃಗಳು ಬೆಂಬಲಿಸುತ್ತಿದ್ದಾರೆ ಎಂಬ ಅರ್ಥವೂ ಇದೆ. ಎಂಟನೆಯದಾಗಿ, ಕಾಗೆ ನಿಮ್ಮ ಮುಂದೆ ಕೆಂಪು ಬಣ್ಣದ ವಸ್ತು ಇಟ್ಟರೆ. ಜನಪದ ಶಕುನಗಳಲ್ಲಿ ಕೆಂಪು ಬಣ್ಣವು ವಿಶೇಷ ಸಂಕೇತಾರ್ಥ ಹೊಂದಿದೆ. ಅದು ರಕ್ತ, ಅಪಾಯ, ಜಗಳ, ಕಾನೂನು ವಿಷಯಗಳು ಮತ್ತು ತೀವ್ರ ಒತ್ತಡಗಳನ್ನು ಸೂಚಿಸುವ ಬಣ್ಣವೆಂದು ಪರಿಗಣಿಸಲಾಗುತ್ತದೆ. ಅದೇ ಕಾರಣದಿಂದ ಮುಂಜಾನೆಯ ಸಮಯದಲ್ಲಿ ಪ್ರಕೃತಿಯ ಶಾಂತಿಯ ಕ್ಷಣದಲ್ಲಿ ಕಾಗೆಯೊಂದು ಬಂದು ವ್ಯಕ್ತಿಯ ಮುಂದೆ ಕೆಂಪು ಬಣ್ಣದ ವಸ್ತುವನ್ನು ಇಟ್ಟರೆ ಅದು ಅತ್ಯಂತ ಗಂಭೀರ ಮತ್ತು ಅಶುಭ ಸೂಚನೆ ಎಂದು ಜನರು ಶತಮಾನಗಳಿಂದ ನಂಬಿದ್ದಾರೆ. ಈ ಶಕುನದ ಪ್ರಕಾರ ಆ ವ್ಯಕ್ತಿ ಶೀಘ್ರದಲ್ಲಿಯೇ ಕಾನೂನು ಸಂಬಂಧಿತ ತೊಂದರೆ, ಅನಿರೀಕ್ಷಿತ ಜಗಳ, ಶತ್ರುಗಳಿಂದ ಉಂಟಾಗುವ ಹಾನಿ ಅಥವಾ ತಪ್ಪು ಆರೋಪದಿಂದ ಜೈಲು ಪಾಲಾಗುವಂತಹ ಭಾರೀ ಸಮಸ್ಯೆಗಳನ್ನು ಎದುರಿಸಬಹುದು. ಇದು ವಿಶೇಷವಾಗಿ ಗ್ರಾಮೀಣ ಪ್ರದೇಶಗಳಲ್ಲಿ ಹೆಚ್ಚು ಗಂಭೀರವಾಗಿ ಪರಿಗಣಿಸಲ್ಪಡುತ್ತದೆ. ಕೆಲವರು ಇದನ್ನು ಪೂರ್ವಜರಿಂದ ಬರುತ್ತಿರುವ ಎಚ್ಚರಿಕೆಯ ಸಂಕೇತವೆಂದು ನಂಬುತ್ತಾರೆ. ನೀವು ತಪ್ಪು ದಾರಿಯಲ್ಲಿ ನಡೆಯುತ್ತಿದ್ದೀರಿ, ಜಾಗರೂಕರಾಗಿರಿ ಎಂಬ ಸಂದೇಶವನ್ನು ನೀಡುತ್ತಿದೆ ಎಂದು ಜನರು ನಂಬುತ್ತಾರೆ. ವೈಜ್ಞಾನಿಕವಾಗಿ ನೋಡಿದರೆ ಕಾಗೆಗಳು ಗಾಢ ಮತ್ತು ಹೊಳೆಯುವ ಬಣ್ಣಗಳಿಗೆ ಸಹಜವಾಗಿ ಆಕರ್ಷಿತವಾಗುತ್ತವೆ. ಅವು ಆಟವಾಡುವ ವೇಳೆ ಅಥವಾ ಆಹಾರ ಹುಡುಕುವಾಗ ಹಿಡಿದುಕೊಂಡ ವಸ್ತು ಕಾಕತಾಳೀಯವಾಗಿ ವ್ಯಕ್ತಿಯ ಮುಂದೆ ಬೀಳಬಹುದು. ಆದರೆ ಜನಪದ ನಂಬಿಕೆಯಲ್ಲಿ ಇದಕ್ಕೆ ಆಧ್ಯಾತ್ಮಿಕ ಅರ್ಥ ತುಂಬಿಕೊಂಡಿರುವುದರಿಂದ ಜನರು ಇಂತಹ ಘಟನೆಗೆ ಹೆಚ್ಚಿನ ತೂಕ ನೀಡುತ್ತಾರೆ. ಈ ಶಕುನ ಕಂಡ ನಂತರ ಹಲವು ಮಂದಿ ದೇವಾಲಯಕ್ಕೆ ಭೇಟಿ ನೀಡುವುದು, ದಾನ ಮಾಡುವುದು, ಗೃಹಶಾಂತಿ ಮಾಡಿಸುವುದು, ಪೂರ್ವಜರಿಗೆ ತರ್ಪಣ ನೀಡುವುದು ಅಥವಾ ಉಪವಾಸ ಮಾಡುವಂತಹ ಪರಿಹಾರ ಕ್ರಮಗಳನ್ನು ಅನುಸರಿಸುವುದು ಸಾಮಾನ್ಯ ಪದ್ಧತಿ. ಈ ರೀತಿಯಾಗಿ ಕಾಗೆಯ ಬಗ್ಗೆ ಇರುವ ಈ ನಂಬಿಕೆಗಳು ಮತ್ತು ಶಕುನಗಳು ಶತಮಾನಗಳಿಂದಲೂ ಭಾರತೀಯ ಸಂಸ್ಕೃತಿ, ಜನಪದ, ವೇದ, ಪುರಾಣ ಮತ್ತು ಪಿತೃತತ್ವಗಳೊಂದಿಗೆ ಬೆಸೆದುಕೊಂಡಿವೆ. ಇವು ವೈಜ್ಞಾನಿಕ ನೋಟಕ್ಕಿಂತ ಹೆಚ್ಚಾಗಿ ಪ್ರಕೃತಿಯ ಸೂಕ್ಷ್ಮ ಸೂಚನೆಗಳನ್ನು ಮಾನವನ ಜೀವನಕ್ಕೆ ಹೋಲಿಸಿ ವಿವರಿಸಿರುವ ಆಧ್ಯಾತ್ಮಿಕ ಸಂಕೇತಗಳಾಗಿವೆ. ಕಾಗೆಗಳು ಅತ್ಯಂತ ಬುದ್ಧಿವಂತ ಮತ್ತು ಪ್ರಕೃತಿಯ ಬದಲಾವಣೆಗಳನ್ನು ಮೊದಲೇ ಗುರುತಿಸುವ ಪಕ್ಷಿಗಳು. ಆದ್ದರಿಂದ ಕೆಲವರಿಗೆ ಅವು ತೋರಿಸುವ ವರ್ತನೆ ಶುಭಕರವಾಗಬಹುದು, ಕೆಲ ಸಂದರ್ಭಗಳಲ್ಲಿ ಅಪಾಯಕಾರಿ ಸೂಚನೆಯೂ ಆಗಬಹುದು. ಕಾಗೆಯ ಜಗಳದಿಂದ ಹಿಡಿದು ದಿಕ್ಕುಗಳನ್ನು ನೋಡಿ ಕೂಗುವ ಶಬ್ದ, ಆಹಾರ ಹಿಡಿದು ಹಾರುವುದು, ವ್ಯಕ್ತಿಯನ್ನು ಸ್ಪರ್ಶಿಸುವುದು ಅಥವಾ ಕೆಂಪು ವಸ್ತುವನ್ನು ಇಡುವುದು, ಪ್ರತಿಯೊಂದು ಘಟನೆ ಮಾನವನ ಜೀವನಕ್ಕೆ ವಿಭಿನ್ನ ಅರ್ಥಗಳನ್ನು ನೀಡುತ್ತದೆ. ಆದರೆ ಇವುಗಳನ್ನೆಲ್ಲ 100% ನಿಜವೆಂದು ನಂಬಬೇಕೆಂದಿಲ್ಲ. ಬದಲಾಗಿ ಇದನ್ನು ಪ್ರಕೃತಿಯೊಂದಿಗೆ ಹೊಂದಿಕೊಂಡಿರುವ ನಮ್ಮ ಸಂಸ್ಕೃತಿಯ ಜ್ಞಾನವೆಂದು ಗ್ರಹಿಸಬೇಕು. ನಮಗೆ ಮುಖ್ಯವಾದದ್ದು ಈ ಸೂಚನೆಗಳು ಬಂದಾಗ ಮನಸ್ಸನ್ನು ನೆಮ್ಮದಿಯಿಂದ ಇಟ್ಟುಕೊಳ್ಳಬೇಕು. ದೇವರ ಭಕ್ತಿ, ದಾನ, ಪಿತೃತರ್ಪಣ ಮತ್ತು ಸಕಾರಾತ್ಮಕ ಚಿಂತನೆಯ ಮೂಲಕ ಜೀವನವನ್ನು ಶುದ್ಧವಾಗಿಟ್ಟುಕೊಳ್ಳುವುದು. ಪ್ರಕೃತಿ ಯಾವಾಗಲೂ ನಮ್ಮೊಂದಿಗೆ ಸಂಕೇತಗಳ ಮೂಲಕ ಮಾತನಾಡುತ್ತದೆ. ಕಾಗೆಗಳು ಅದರಲ್ಲಿ ಕೇವಲ ಒಂದು ಮಾಧ್ಯಮ ಮಾತ್ರ.
ಸ್ನೇಹಿತರೆ, ಇನ್ನೂ ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching this video.